ಚಿಂಚೋಳಿ ತಾಲೂಕಿನ ಯಲ್ಕಪಳ್ಳಿ ಗ್ರಾಮದಲ್ಲಿ ಕಬ್ಬಿನ ಸಸಿಗಳ ವಿತರಣೆಯಲ್ಲಿ ಮಹಾ ಮೋಸ ನಡೆದಿದೆ. ಈ ಕುರಿತು ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ. ಚಿಂಚೋಳಿ ತಾಲೂಕಿನ ಯಲ್ಕಪಳ್ಳಿ ಗ್ರಾಮದಲ್ಲಿ ಕಬ್ಬಿನ ಸಸಿಗಳ ವಿತರಣೆಯಲ್ಲಿ ಮಹಾ ಮೋಸ ನಡೆದಿದೆ. ರೈತ ಮಾಣಿಕರಾವ್ ಮಾಲಿಪಾಟೀಲ್ ತಮ್ಮ ಎರಡು ಎಕರೆ ಇಪ್ಪತ್ತು ಗುಂಟೆ ಭೂಮಿಯಲ್ಲಿ ಕಬ್ಬು ಬೆಳೆಯಲು ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದ್ರು. ಚಿಕ್ಕೋಡಿ ರಘುನಾಥ್ ಎಂಬುವರಿಂದ ಮೂವತ್ತೈದು ಸಾವಿರ ರೂಪಾಯಿ ನೀಡಿ ಹದಿನಾಲ್ಕು ಸಾವಿರ ಕಬ್ಬಿನ ಸಸಿಗಳನ್ನ ಖರೀದಿಸಿದ್ರು. ಎರಡ್ ನೂರ ಅರವತ್ತೈದು ತಳಿಯ ಸಸಿಗಳನ್ನ ಕೇಳಿದ್ರು. ವಿವಿಧ ತಳಿಯ ಸಸಿಗಳನ್ನ ನೀಡಿ ಮೋಸ ಮಾಡಲಾಗಿದೆ ಅಂತ ರೈತ ಆರೋಪಿಸಿದ್ದಾರೆ. ಇದರಿಂದಾಗಿ ಕಬ್ಬಿನ ಇಳುವರಿ ಸರಿಯಾಗಿ ಬಾರದೆ ರೈತ ಕಣ್ಣೀರು ಹಾಕುವಂತಾಗಿದೆ.
ನಾನು ಯಲಕಪಳ್ಳಿ ಗ್ರಾಮದ ಚಿಂಚೋಳಿ ತಾಲೂಕಿನ ಗುಲ್ಬರ್ಗ ಡಿಸ್ಟಿಕ್ ಮಾಣಿಕರಾವ್ ಮಾಲಿ ಪಾಟೀಲ್ ಮಾತಾಡ್ತಾ ಇರೋದು. ನನಗೆ ತುಂಬ ದ್ರೋಹ ಮಾಡಿದ್ದಾನೆ ಒಬ್ಬ ಕಬ್ಬಿನ ಸಸಿ ಇದವನು, ಚಿಕ್ಕೋಡಿ ಗ್ರಾಮದವನು. ಅವನು ಒಂದು ಸಸಿ ಕೇಳಿದ್ರೆ ಎರಡು ಮೂರು ನಮ್ಮನ ಸಸಿ ನಮ್ಮ ಹೊಲ್ದಾಗ ಕೊಟ್ಟಿದ್ದಾನೆ ಸರ್. ಸರ್, ನಾನು ಸುಳ್ಳು ಹೇಳ್ತಾ ಇಲ್ಲ. ಇಲ್ಲಿ ನೋಡಿ, ಇದು ಬೀಜ ಬೇರೆ ಐತಿ. ಇದು ಆಲ್ರೆಡಿ ಎಂಟು ತಿಂಗಳದಾಗ ಸರ. ಇದರ ಸರ ಡೇಟೇ ಇಲ್ಲ, ಡೇಟೇ ಇಲ್ಲ ಸರ್. ಇವಾಗ ಏನ ಅಂತಂದ್ರೆ ಈಗ ಇದರ ಸರ್ ಹಿಂಗೆ ಹೂವು ಬರೋದು ಕೊಟ್ಟಾನ ಸರ. ಈಗ ನಮ್ಗೆ ಅಲ್ಲಿ ಬಾಜು ಸರ ಹೂವು ಅದ ಸರ. ಈಗ ನಮ್ಮ ಗಾಡಿ ಹೋಗ್ಲಕ್ಕ ಆಗಂಗಿಲ್ಲ. ನಾನು ಹದಿನಾಲ್ಕು ತಿಂಗಳು ಬೆಳೆ ಕೇಳಿದ್ದೀನಿ ಸರ್. ನಾನು ಕೇಳಿದ ಬೆಳೆ ಇದು ಸರ್. ಇದು ಹಲವಾರು ನಮ್ಮನ್ನ ಮಿಸ್ ಕೊಟ್ಟಿದ್ದಾನೆ ಸರ್ ಅವನು. ಕೇಳಿದ್ರೆ ಕೋರ್ಟಿಗೆ ಹೋಗುವ ಅಂತ ನಾನು ಕಂಪ್ಲೇಂಟ್ ಕೂಡ ಕೊಟ್ಟಿದ್ದೀನಿ ಸರ್. ನೋಡಿ ಸರ್, ಕಂಪ್ಲೇಂಟ್ ಕೊಟ್ಟಿದ್ರೆ ಚಿಕ್ಕೋಡಿಗೆ ಹೋಗಿ ಇಲ್ಲಿ ಬರಲ್ಲ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನೋಡಿ ಸರ್.
ಏನಂತ ಕಂಪ್ಲೇಂಟ್ ಮಾಡಿದ್ದೀರಾ ನೀವು ಅವ್ರಿಗೆ?
ನಮ್ಮ ಸಸಿ ಏನದ ಒಂದು ಕೇಳಿದ್ರೆ ಒಂದು ಕೊಟ್ಟಿದ್ದಾನೆ. ನನ್ನ ದುಡ್ಡು ನಾನು ಕೇಳಿದ್ರೆ ಅವ್ರು ಕೊಡ್ತಾ ಇಲ್ಲ. ಅದಕ್ಕಾಗಿ ನಾನು ಕಂಪ್ಲೇಂಟ್ ಕೊಟ್ಟೆ. ಮತ್ತೆ ಈಗ ಹೋಮ್ ಲೋನ್ ತೊಗೊಂಡಿದ್ದೀನಿ ಸರ್ ನಾನು.
ಎಲ್ಲೈತೆ ಲೋನ್ ನಿಮ್ಮದು?
ಬ್ಯಾಂಕಲ್ಲಿ ಲೋನ್ ತೊಗೊಂಡಿದ್ದೀನಿ ಸರ್. ಉಳ್ಳಾಗಡ್ಡಿ ಹಚ್ಚಿ loss.
Bureau report, S S V news, Kalaburagi.